Hi friends, good morning. ಇದು ಸೋಮವಾರದ ಬೆಳಗ್ಗೆ. ನಾನು ಎದ್ದು ಆಲ್ರೆಡಿ ಬಾಗಿಲಿಗೆಲ್ಲ ನೀರು ಹಾಕಿ ಪಾತ್ರೆ ಎಲ್ಲ ತೊಳೆದು ರೆಡಿಯಾಗಿದ್ದೀನಿ. ಸ್ನಾನ ಮಾಡಬೇಕು, ಮನೆ ಒರೆಸ್ಬೇಕು. ದೇವರಾಜು ಮನಗಿದ್ದಾರೆ. ಚಿಟ್ಟೆ ನೋಡಿ ಚಾಪೆ ಮೇಲೆ ಮನಗಿದವಳು ಅವ್ರ ಅಪ್ಪನ ಕೈ ಮೇಲೆ ಮನಗಿದ್ದಾಳೆ. ಎಷ್ಟು ಮುದ್ದಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಫೈನಲಿ ಅವರು ಎದ್ದು ಸ್ನಾನಕ್ಕೆ ಹೋದರು. ನಾನು ಕೂಡ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿದೆ. ಇವತ್ತೊಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ಹಾಗೆ ಫಸ್ಟ್ ಟೈಮ್ ನೋಡೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ನಾವಿವತ್ತು ಪ್ರೀತಿ ಮನೆಗೆ ಹೋಗ್ತಾ ಇದ್ದೀವಿ. ಬೇಗನೆ ಹೋಗ್ಬೇಕಿತ್ತು, ಸ್ವಲ್ಪ ಲೇಟ್ ಆಗಿಬಿಡ್ತು. ಏನಂದರೆ ಅವ್ರ ಫ್ಯಾಮಿಲಿಲಿ ತಲತಲಾಂತರದಿಂದ ಮಕ್ಕಳಾಗೋದಕ್ಕೆ ಪೂಜೆ ಮಾಡಿಸ್ತಾ ಬಂದಿದ್ದಾರಂತೆ. ಹಾಗಾಗಿ ಇವ್ರಿಗೂ ಸಹ ಪೂಜೆ ಮಾಡಿಸ್ತಾ ಇದ್ದಾರೆ. ಏನು ಪೂಜೆ ಅಂದರೆ ಅರಳಿಕಟ್ಟೆ ಮದುವೆ ಜೊತೆಗೆ ದ್ಯಾವಮ್ಮ ದೇವಸ್ಥಾನ ಇದೆ, ಲಕ್ಷ್ಮೀ ದ್ಯಾವಮ್ಮನ ದೇವಸ್ಥಾನ. ಅಲ್ಲಿ ಪೂಜೆ, ನವಗ್ರಹ ಪೂಜೆ ಮಾಡ್ತಾಯಿದ್ದಾರೆ. ಜೊತೆಗೆ ಲಕ್ಷ್ಮೀ ಗಣಪತಿ ಹೋಮ ಮಾಡ್ತಾಯಿದ್ದಾರೆ. ಅರಳಿಕಟ್ಟೆ ಮತ್ತು ಬೇವಿನ ಮರದ ಮದುವೆನ ನಾನು ಯಾವತ್ತೂ ನೋಡಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ರೀತಿ ಆಚರಣೆನ. ಅದು ಅವ್ರ ಅತ್ತೆಯವರ ಮಾವ, ಅವ್ರ ಮಾವ ನೆಟ್ಟಿರೋಂಥ ಮರ ಅಂತೆ. ಅದೆಷ್ಟು ದೈತ್ಯಾಕಾರವಾಗೆಲ್ಲ ಆಗಿರ್ಬೋದಲ್ವ ಮರ. ಹೆಚ್ಚು ಕಮ್ಮಿ ಈಗ ಒಂದು 100 ವರ್ಷದ ಇತಿಹಾಸ ಇದೆ ಅಂತಲೇ ಹೇಳ್ಬೋದು. ಬನ್ನಿ ಅವ್ರ ಊರಿಗೆ ಹೋಗಿ ಅವ್ರು ಏನೆಲ್ಲ ಪೂಜೆ ಮಾಡ್ತಾರೆ, ಅವ್ರದ್ದು ಕತೆ ಏನು ಹಿಂದ್ಲದು ಅದೆಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಸ್ವಲ್ಪ ಯೂಸ್ ಆಗ್ಬೋದು. ಈ ಥರ ಪೂಜೆ ಎಲ್ಲ ಮಾಡಿ ಅವ್ರಿಗೆ ಒಳ್ಳೆಯದಾಗಿದೆ ಅಂದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಯಾರಿಗೆಲ್ಲ ಮಕ್ಕಳಾಗಿಲ್ಲ ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ಆಗುತ್ತೆ ಅನ್ನೋದಾದರೆ ಯಾಕೆ ಶೇರ್ ಮಾಡಬಾರ್ದಲ್ವ, ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ. ಈಗ ನಾವು ಹೊರಟಿದ್ದೀವಿ, ಹಂಗಾಗೇ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿದೆ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗಿಂದನೇ ಪೂರ್ತಿಯಾಗಿ ಕೆಲಸದ್ದೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಅದೆಲ್ಲ ಮಾಡಿದ್ರೆ ಪೂಜೆ ಎಲ್ಲ ತೋರ್ಸೋದಕ್ಕೆ ಲೆಂತಿ ಆಗಿಬಿಡುತ್ತೆ. ಹಂಗಾಗಿ ಸಿಂಪಲಾಗಿ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ ಬೆಳಗ್ಗೆ ಎದ್ದಿದ್ದನ್ನು. ಈಗ ನೆಕ್ಸ್ಟ್ ನಾನು ಅಲ್ಲಿ ಪೂಜೆ ಯಾವ ಥರ ಎಲ್ಲ ಮಾಡ್ತಾರೆ ಅಂತ ನಿಮಗೆ ತೋರಿಸ್ಬೇಕಲ್ವಾ, ಹಾಗಾಗಿ ಬನ್ನಿ. ಈಗ ಟೈಮ್ ಆಗಿದೆ, ದೇವರಾಜು ಬೇರೆ ವೆಯ್ಟ್ ಮಾಡ್ತಾಯಿದ್ದಾರೆ. ತುಂಬ ಹೊತ್ತು ಕಾಯಿಸೋದು ಬೇಡ. ಅಲ್ಲೂ ಸಹ ನಾವು ಸಹ ಗಂಗೆ ನೀರೆಲ್ಲ ತರೋದಕ್ಕೆ ಹೋಗಬೇಕು. 5 ಜನ ಮುತ್ತೈದೆಯರು. ಹಂಗಾಗಿ ಬನ್ನಿ ಈಗ ಹೊರಡೋಣ. ಹೈವೇಲಿ ನಿಮಗೆ ಸಿಗ್ತೀನಿ. ನೀವೇನಾದರೂ ಅಂದ್ಕೊಳ್ಳಿ, ನನಗೆ ಕಾರ್ ಟ್ರಾವೆಲಿಂಗು ಬಸ್ ಟ್ರಾವೆಲಿಂಗ್ಗಿಂತ ನನ್ನ ದೇವರಾಜು ಜೊತೆ ನನಗೆ ಈ ಥರ ಸ್ಕೂಟಿ ಸ್ಕೂಟರ್ ಟ್ರಾವೆಲ್ ಮಾಡೋದಂದರೆ ತುಂಬಾ ಇಷ್ಟ. ಎಲ್ಲಿಂದ ಎಲ್ಲಿವರೆಗೂ ಆದರೂ ಹೋಗ್ತೀನಿ. ಒಂಥರ ಈ ಹೈವೇಲಂತೂ ಟ್ರಾವೆಲ್ ಮಾಡುವಾಗ ನನಗೆ ಯಾವುದೋ ಲೋಕಕ್ಕೆ ಹೋಗ್ತೀನಿ ಅಂತಲೇ ಹೇಳ್ಬೋದು. ನಂಗೆ ಅಷ್ಟು ಇಷ್ಟ ಬೆಂಗಳೂರು ಮತ್ತು ಮಂಗಳೂರು ಹೈವೇ ನೋಡಲಿಕ್ಕೆ. ಹಾಗೆ 8:30ಗೆ ನೋಡ್ತಾ ಇರ್ಬೋದು ಎಷ್ಟು ಸೂರ್ಯನ ಬಿಸಿಲು ನಮ್ಮ ಮೇಲೆ ಬೀಳ್ತಾ ಇದೆ ಅಂತ. ನಾನು ಆಲ್ರೆಡಿ ಮನೇಲೇ ಬೆವ್ತೋಗ್ಬಿಟ್ಟಿದ್ದೆ. ಹೆವಿ ಶಾಖ ಇದೆ, ಎಷ್ಟು ಬಿಸಿಲು ಅಂತ. 8:30 9 ಗಂಟೆಲೆಲ್ಲ. ಇನ್ನು ಬರುವಾಗ ಮಧ್ಯಾಹ್ನ ಆಗಿರುತ್ತೆ, ಎಷ್ಟು ಬಿಸಿಲಿರುತ್ತೋ. ಫೈನಲಿ ಅವ್ರ ಮನೆ ಹತ್ರ ಬಂದ್ವಿ. ನಮ್ಮ ದೊಡ್ಡಮ್ಮ, ಅಮ್ಮ ಎಲ್ಲರೂ ಬಂದಿದ್ದಾರೆ. ನಾವೇ ಈಗ ಲಾಸ್ಟಿಗೆ ಬಂದಿದ್ದು. ಪ್ರಸಾದಕ್ಕೆ ಅಂದ್ಬಿಟ್ಟು ಸಜ್ಜಿಗೆ ನಾನು ಮಾಡ್ತಾಯಿದ್ದೀನಿ. ಅಮ್ಮ ಪುಳಿಯೋಗರೆ ಗೊಜ್ಜೆಲ್ಲ ಹಿಂದಿನ ದಿನ ರಾತ್ರಿಯೇ ಮಾಡಿಟ್ಟಿದ್ರು, ಇಲ್ಲಿಗೆ ತೊಗೊಂಡು ಬಂದಿದ್ದಾರೆ. ಅನ್ನ ಕಲಿಸ್ಬೇಕಷ್ಟೇನೆ. ಬನ್ನಿ ಈಗ ಅವ್ರದ್ದು ಓಲ್ಡ್ ಸ್ಟೋರಿ ಏನಿದೆ, ಈ ದೇವ್ರ ಕತೆ ಏನಿದೆ ನಿಮಗೆ ಅವ್ರ ಬಾಯಲ್ಲೇ ಕೇಳಿಸ್ತೀನಿ. ನಾವು ಹೇಳೋದ್ಕಿಂತ ಅವ್ರು ಹೇಳಿದ್ರೆ ಸರಿ ಹೋಗತ್ತೆ.
ನಮ್ಮ ಮಾವಂಗೆ ಹಾಂ.
12 ಮದ್ವೆ 12 ವರ್ಷ ಆದ್ರೂ ಮಕ್ಳಿರ್ಲಿಲ್ಲ. ಆಗ ಜೋಯಿಸ್ರು ಕೇಳಿದಾಗ ಅರಳಿ ಮರ ಬೇವಿನ ಮರ ಎರಡು ನಟ್ಬಿಟ್ಟು ಅದಕ್ಕೆ ಸೆರೆ ದೀಕ್ಷೆ ಬಿಡಿಸು, ಗಂಡು ಮಗು ಹುಟ್ಟುತ್ತೆ ಅಂತ ಹೇಳಿದ್ರಂತೆ.
ಹ್ಞೂ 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 ಹ್ಞೂ
ಅವ್ರ ಆತರ ಮಾಡಿದ್ರಂತೆ. ಇಟ್ಟು ದೀಕ್ಷೆ ಬಿಡಿಸಿದ ಮೇಲೆ ನಮ್ಮ ಮನೆಯವ್ರು ಹುಟ್ಟಿದ್ದಂತೆ.
ಹ್ಞೂ
ಅವ್ರು ಹುಟ್ಟಿದ್ಮೇಲೆ ಮೇಲೆ ಮಗು ಮದ್ವೆ ಮಾಡಿದ್ರು.
ಹಾಂ.
ಅವ್ರು ಸತ್ತೋದ್ 6 ತಿಂಗಳಿಗೆ ಮದ್ವೆ ಮಾಡಿದ್ರು ನಮ್ಗೆ.
ನಿಮಗೆ ಹಾಂ
ಮದ್ವೆ ಮಾಡಿದ್ಮೇಲೆ ನಮ್ಮಮ್ಮ ಇಮಿಡಿಯೇಟ್ ಆಗಿ ಏನ್ ಮಾಡ್ಬಿಟ್ಟು ತಕ್ಷಣ ಮಾಡ್ಸೇ ಬಿಟ್ಟು ನಮ್ಗೆ. ಮಾಡ್ಸಿದ ತಕ್ಷಣ ಪೂಜೆ ಮಾಡಿಸ್ತು.
ಹಾಂ, ಅರಳಿ ಮರದ ಪೂಜೆನ. ಹ್ಞೂ ಹ್ಞೂ
ಮಾಡ್ಸಿದ ತಕ್ಷಣ 2 ಜನ ಗಂಡ್ ಮಕ್ಳು ಹುಟ್ಟಿದ್ರು. ಈಗ ಹುಟ್ಟಿದ ಮೇಲೆ ಏನಾಯ್ತು ಅಂದ್ರೆ, ನಾವು ಟ್ರೀಟ್ಮೆಂಟ್ ತಗತಿದ್ರು ದೊಡ್ಡ ಮಗ ಸೊಸೆ.
ಹ್ಞೂ
ಒಂದ್ ವರ್ಷದಿಂದ ಟ್ರೀಟ್ಮೆಂಟ್ ತಗತಿದ್ರು ಪೂಜಾ.
ಹ್ಞೂ
ಟ್ರೀಟ್ಮೆಂಟ್ ನಿಂತಿಲ್ಲ, ಎಲ್ಲೂ ನಿಂತಿಲ್ಲ.
ಹ್ಞೂ
ಅದಕ್ಕೆ ಅವನಿಗೆ ತಪ್ಪಿರಿ ಇವ್ನಿಗೆ ಹುಷಾರಿರಲ್ಲ, ಇವ್ನಿಗೆ ತಪ್ಪಿರಿ ಅವಳಿಗೆ ಹುಷಾರಿರಕ್ಕಲ್ಲ.
ಹ್ಞೂ
ನಾವು ಆಗುತ್ತೆ ನಿಧಾನಕ್ಕೆ ಆಗುತ್ತೆ ನಿಧಾನಕ್ಕೆ ಆಗುತ್ತೆ ಅಂತ ಎಲ್ಲ ಊರೆಲ್ಲ ಹೇಳ್ತಾ ಇದ್ರು, ಹಿರಿಯರೆಲ್ಲ ಹೇಳ್ತಿದ್ರು.
ಹ್ಞೂ
ಮಾಡ್ಸು ಮಾಡ್ಸು ಒಳ್ಳೆ ಬಂದಿದೆ ಬಿಡ್ಬೇಡ ಮಾಡ್ಸು, ಅದೇ ಅಂತ ಅನಿಸ್ತೈತೆ ನಂಗೆ, ನಾವು ಮಾಡ್ಸು ಅಂತ ಹೇಳ್ತಲೇ ಇದ್ರು.
ಹ್ಞೂ
ನಾವು ನಮ್ ಪೀಳಿಗೆಗೂ ಹಂಗೆ ಬಂದ್ಬಿಡುತ್ತೆ, ಮಾಡ್ಸೋದ್ ಬೇಡ ಅಂತ ನಾರ್ಮಲ್ ಆಗಿ ಆಗ್ಲಿ ಅಂತ ಸುಮ್ನಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದ್ ಆಗ್ತಾ ಇಲ್ವಲ್ಲ, ಏನ್ ಮಾಡೋದು? ಅದಕ್ಕೆ ಮಾಡಿಸ್ಲೇಬೇಕು. 3 ಕಡೆ ಕೇಳಿದಾಗ ಮಾಡಿಸ್ಲೇಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಒಳ್ಳೇದಾಯ್ತು, ಮಾಡಿಸಿ ಅಮ್ಮ.
ಅದಕ್ಕೆ ಮಾಡಿಸ್ತಾ ಇದೀವಿ.
ಒಳ್ಳೇದಾಯ್ತಲ್ಲ.
ವಂಶಪಾರಂಬರ್ಯ ಬಂದಿರೋದು ಅದು, ಇದರಿಂದ ಬಂದಿರೋದು.
ಹ್ಞೂ.
ಆಮೇಲೆ ಅರಳಿ ಕಟ್ಟೆ ನೋಡಿದ್ ನೀನ್ ಏನಂತೀಯ?
ಕೇಳಿದ್ರಿ ಅಲ್ವಾ ಅವ್ರ ಬಾಯಿಂದನೇ ಅವರು ಫ್ಯಾಮಿಲಿಲಿ ಯಾವ ಥರ ನಡೆದು ಬಂದಿದೆ ಮಕ್ಕಳಾಗಿಲ್ದಿರೋದಕ್ಕೆ ಅಂದ್ಬಿಟ್ಟು.
ಅಮ್ಮ ಪುಳಿಯೋಗರೆ ಮಾಡ್ತಾ ಇದ್ದಾರೆ. ಎಷ್ಟು ಸೇರಿಂದಮ್ಮ ಪುಳಿಯೋಗರೆ ಮಾಡ್ತಿರೋದು? ಮನೆಯಲ್ಲೇ ಗೊಜ್ಜು ಮಾಡಿರೋದು. ಪುಳಿಯೋಗರೆ ಕಲ್ಸಕ್ಕಿಂತ ಮುಂಚೆ ಕಡಲೆ ಬೀಜ ಎಲ್ಲ ಫಸ್ಟ್ ಹುರಿದಿಟ್ಕೊಂಡ್ಬಿಡುತ್ತಮ್ಮ. ಸಕ್ಕದ ಮಾಡುತ್ತೆ ಪುಳಿಯೋಗರೆನ. ಮನೆಯಲ್ಲೇ ಮಾಡ್ಕೊಂಡು ಬಂದೈತೆ ಗೊಜ್ಜು, ತೋರಿಸ್ತೀನಿ ತಡೀರಿ. ನೋಡಿ ಮನೆ ಗೊಜ್ಜು ಎಷ್ಟು
ನಾನು ಸಜ್ಜಿಗೆ ಹೇಗೆ ಮಾಡ್ತೀನಿ ಅಂತ ತುಳಸಿ ಪೂಜೆ ವ್ಲಾಗಲ್ಲಿ ಆಲ್ರೆಡಿ ತೋರಿಸಿದ್ದೀನಿ. ಇದರಲ್ಲಿ ಇವತ್ತು ನಾನು ಸ್ವಲ್ಪ ಸಿಂಪಲಾಗಿ ಹೇಳ್ತೀನಿ. ನಾನು ಇವತ್ತು ಉಪ್ಪಿಟ್ಟು ರವೆ ತಂದಿದ್ದಾರೆ ಅವರು. ಅರ್ಧ kg ಉಪ್ಪಿಟ್ಟು ರವೆಗೆ ಇದರಲ್ಲೂ ಸಹ ಚೆನ್ನಾಗಿ ಬರುತ್ತೆ ಸಜ್ಜಿಗೆ. ಚಿರೋಟಿ ರವೆನೇ ಆಗಬೇಕಂತೇನಿಲ್ಲ. ಅದಕ್ಕೆ ನಾನು ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ರಿಫೈಂಡ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಡ್ರೈ ಫ್ರೂಟ್ಸ್ಗಳು ಅಂದರೆ ದ್ರಾಕ್ಷಿ ಮತ್ತು ಗೋಡಂಬಿ ಮತ್ತು ಬಾದಾಮಿ ಬೇಕಾದ್ರೂ ನೀವು ಹಾಕೋಬೋದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಒಂದು 10 ಲವಂಗನ ಸೇರಿಸಿದ್ದೀನಿ. ಆ ಲವಂಗ ಹಾಕೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ ಸಜ್ಜಿಗೆ ತಿನ್ನುವಾಗ, ಅದ್ರ ಫ್ಲೇವರ್ ಅಂತಲೇ ಹೇಳ್ಬೋದು.
ಕ್ಲೀನ್ ಪ್ಯಾಕೆಟ್ ಎಲ್ಲ ಕ್ಲೀನ್ ಆಗಿರುತ್ತೆ. ಕೇಳಿದ್ರಿ ಅಲ್ವಾ ಸ್ಟೋರಿ? ಅರಳಿಕಟ್ಟೆ ಇವರೇ ನೆಟ್ಟಿರೋದು, ನಮ್ಮ ಪ್ರೀತಿಯವರ ಅತ್ತೆ ಮನೇಲೆ ನೆಟ್ಟಿರೋದು.
ಈಗ ಒಂದು ಅರ್ಧ ಗ್ಲಾಸ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ ರವೆ ಹುರಿಯೋದಕ್ಕೆ. ತುಪ್ಪ ಎಷ್ಟು ಹಾಕಿದ್ರೂ ಚೆನ್ನಾಗಿ ಬರುತ್ತೆ.
ತುಂಬ ಖುಷಿ ಆಯ್ತು ಕೇಳಿ.
ಆದ್ರೂ ಸ್ವಲ್ಪ ತುಪ್ಪ ಫ್ಲೇವರ್ ಇಷ್ಟಪಡಲ್ಲ ಅನ್ನೋರು ಸ್ವಲ್ಪ ಕಮ್ಮಿ ಕಮ್ಮಿನೇ ಬಳಸಿ.
ಇನ್ನು ತುಪ್ಪ ಹಾಕಿ ಒಂದು 2 ನಿಮಿಷ ಫ್ರೈ ಮಾಡೋಣ. ಎಷ್ಟು ತುಪ್ಪ ಹಾಕೋರು ಕುತ್ಕೊಳ್ಳುತ್ತೆ ಸಣ್ಣ ರವೆ.
ಆದಷ್ಟು ಮನೆ ತುಪ್ಪಕ್ಕಿಂತ ನಂದಿನಿ ಮತ್ತು GRB ತುಪ್ಪ ಚೆನ್ನಾಗಿ ಬರುತ್ತೆ ಸಜ್ಜಿಗೆ ಟೇಸ್ಟು ಅಂತಲೇ ಹೇಳ್ಬೋದು.
ಬಂದು ಹೊರ್ಕೊಳ್ಳೋಣ. ಹ್ಞೂ, ಬೇಡ, ನಾನು ಕಾಯಿಸಿರೋದು ಬೇಡ, ನೀನು ಕಾಯಿಸಿರೋದು ನೀನು ಹಾಕು. ಆ ಪ್ಯಾಕೆಟ್ ಅರ್ಧ ಲೀಟ್ರ್ ಪೂರ್ತಿನ ಸ್ವಲ್ಪ ಕಾಯಿಸು. ಆ ನೀರು ಅಲ್ಲಿ ಹಾಲು ಕಾಯಿಸಿದ ಅರ್ಧ ಲೀಟ್ರ್.
ನೋಡಿದ್ರಲ್ವ ಎಷ್ಟು ಕೆಂಪು ಹುರಿದಿದ್ದೀನಿ ಅಂತ. ತುಪ್ಪ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಕುಡ್ಕೊಂಡಿದೆ ನೋಡಿ. ಈಗ ಹಾಲು ನೀರು ಎರಡನ್ನೂ ಕಾಯಕ್ಕಿಟ್ಟಿದ್ದೀನಿ. ಈ ಒಂದು ತಪ್ಪಲಿ ತುಂಬ ನೀರು ಹಾಲು ಎರಡನ್ನೂ ಮಿಕ್ಸ್ ಮಾಡಿ ಅರ್ಧ ಲೀಟ್ರು ರವೆಗೆ ಅರ್ಧ ಲೀಟ್ರ್ ಹಾಲು ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ದೇವರಾಜು ಒಂದು ಕಡೆಯಿಂದ ಹಾಲು ನೀರನ್ನ ಬಿಡ್ತಾ ಇದ್ದಾರೆ, ಯಾಕೆಂದರೆ ನಾನು ಮಿಕ್ಸ್ ಮಾಡಬೇಕಲ್ವ, ಗಂಟಾಗ್ಬಿಡುತ್ತೆ, ನನಗೂ ಗ್ರಿಪ್ ಸಿಗಲ್ಲ ಅಂದ್ಬಿಟ್ಟು ಅವ್ರನ್ನ ಎಲ್ಪಿಗೆ ಕರ್ಕೊಂಡೆ. ಅವ್ರು ಆಲ್ರೆಡಿ ಪೂಜೆ ಹತ್ರಕ್ಕೆ ಹೋಗಿದ್ದಾರೆ, ನಾವು ಪ್ರಸಾದ ಮಾಡ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ ನಾನು ಅಮ್ಮ ಉಳ್ಕೊಂಡಿದ್ದೀವಿ. ಅಮ್ಮ ಪುಳಿಯೋಗರೆ ಕಲಿಸ್ತೈತೆ, ನಾನು ಇಲ್ಲಿ ಸಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ.
ಸಕ್ಕರೆ ಇನ್ನೂ ಹಾಕಿಲ್ಲ, ಮೊದಲಿಗೆ ಇದೇನು ಕಾಯಿಸಿಟ್ಕೊಂಡಿದ್ದೆ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಷ್ಟನ್ನು ತಗೋತು, ಹೆಚ್ಚು ಕಮ್ಮಿ ಅರ್ಧ ಲೀಟ್ರ್ ಹಾಲಿಗೆ 3/4 ಲೀಟ್ರ್ ನೀರು ಹಾಕಿದ್ದೆ. ಅದ್ರ ಪೂರ್ತಿ ತಪ್ಪಲಿ ತುಂಬ ನೀರು ಹಾಲು ಎರಡೂ ಇತ್ತು. ಅಷ್ಟು ಹಾಕಿದ್ಮೇಲೂ ನಾನು ಅಂದ್ಕೊಂಬಿಟ್ಟೆ ತೆಳ್ಳಗಾಗ್ಬಿಡುತ್ತೇನೋ ಅಂತ. ಒಂದು 10 ನಿಮಿಷ ಆದರೆ ಫುಲ್ಲು ಹೀರ್ಕೊಂಡ್ಬಿಟ್ಟಿತ್ತು. ತೋರಿಸ್ತೀನಿ ನಿಮಗೆ ಹೇಗಾಗಿತ್ತು ಅಂದ್ಬಿಟ್ಟು.
ಲೈಟ್ ಎಲ್ಲ ಬಿಟ್ಟು ಹಚ್ಕೊ. ಈಗ ಸಕ್ಕರೆ ಹಾಕೋಣ, ತುಪ್ಪ ಹಾಕಿ.
ಹಾಲು ನೀರು ಹಾಕಿದ್ದೆಲ್ಲ ಚೆನ್ನಾಗಿ ಎಳ್ಕೊಂಡಿದೆ ಅಲ್ವಾ. ಈಗ ಅಳತೆಗೆ ತಕ್ಕಷ್ಟು ಸಕ್ಕರೆ ಮತ್ತು ಇನ್ನೊಂದು ಸ್ವಲ್ಪ ತುಪ್ಪನ ಹಾಕಿ ಕಲಾಯಿಸಿ ಸಿಮ್ಮಲ್ಲಿ ಬೇಯಿಸ್ಬಿಟ್ರೆ ಬಿಸಿ ಬಿಸಿ ಸತ್ಯನಾರಾಯಣ ಸ್ವಾಮಿ ಸ್ಪೆಷಲ್ ಸಜ್ಜಿಗೆ ರೆಡಿ ಆಗತ್ತೆ.
ರೆಡಿ ಆಗಿದೆ ನೋಡಿ. ಗೊಜ್ಜು ಈ ಥರ ರೆಡಿ ಮಾಡ್ಕೊಳ್ಳುತ್ತಮ್ಮ.
ಸಜ್ಜಿಗೆ ಎಲ್ಲ ಮಾಡಿದೈತಲ್ವ, ಪ್ರಸಾದ ಎಲ್ಲ ತೊಗೊಂಡು ಈಗ ದೇವಸ್ಥಾನದ ಹತ್ರಕ್ಕೆ ಹೋಗೋಣ ಬನ್ನಿ. ಗಂಗೆ ತರೋದೆಲ್ಲ ಇದೆ, ನೋಡಿರುವಂತೆ ನೀವು ಕೂಡ. ಈ ರೀತಿ ಪೂಜೆಗಳಿಗೆಲ್ಲ ಚಿಗಣಿ ತಂಬಿಟ್ಟೆಲ್ಲ, ಹಸಕ್ಕಿ ತಂಬಿಟ್ಟು ಅಂತಾರಲ್ಲ ಅದು, ಮತ್ತು ಹಸಿ ಎಳ್ಳನ್ನ ಹಿಡಿದ್ಬಿಟ್ಟು ಉಂಡೆ ಮಾಡ್ತಾರೆ. ಇದು ತುಂಬ ಶ್ರೇಷ್ಠ ಅಂತೆ ಈ ರೀತಿ ಪೂಜೆಗಳಿಗೆಲ್ಲ ಮಾಡಿದ್ರೆ. ಹಾಗೆ ನೀರೆಲ್ಲ ಹಿಡಿದು ರೆಡಿ ಮಾಡ್ತಾಯಿದ್ದಾರೆ ನಮ್ಮ ದೊಡ್ಡ. ಇದೆ ನೋಡಿ ಅರಳಿ ಮರ ಎಷ್ಟು ದೈತ್ಯಾಕಾರವಾಗಿದೆ ಅಲ್ವಾ. ಖುಷಿ ಆಯಿತು ನೋಡಿ. ಚಪ್ರ ಎಲ್ಲ ಹಾಕಿದ್ದಾರೆ, ಅಲ್ಲೇ ಪೂಜೆ ಎಲ್ಲ ಹೋಮ ಎಲ್ಲ ಅಲ್ಲಿ ಮಾಡ್ತಾರೆ. ನವಗ್ರಹ ಪೂಜೆನ ದೇವಸ್ಥಾನದೊಳಗಡೆ ಮಾಡ್ತಾರೆ.
ನಾಳೆ ಇದಕ್ಕೊಂಚೂರು ನೀರು ತೊಳ್ಕೊಂಬ.
ಚಿಟ್ಟೆ ಹಾಯ್ ಮಾಡಮ್ಮ. ಚಿಟ್ಟೆ ಹಂಗಾರೆ ಕಣವ. ನೋಡಿ, ಇದು ಇಪ್ಪೆ ಮರ ಅಂತೆ.
ಇದು ಬಂದು ಇಪ್ಪೇವು ಮರ ಅಂತ. ಇದು ಎಣ್ಣೆ ಮಾಡ್ತಾರಂತಲ್ಲ, ದೀಪದ ಎಣ್ಣೆ, ಇಪ್ಪೇವು ಮರ.
ದೀಪದ ಎಣ್ಣೆ ಮಾಡೋ ಬೀಜಗಳು ಈ ಮರದಿಂದನೇ ಬಿಡೋದು.
ಇದ್ರ ಬೀಜಗಳನ್ನ ಸಂಗ್ರಹ ಮಾಡಿ ಅಂತೆ ದೀಪದ ಎಣ್ಣೆ ಮಾಡೋದು ಅಲ್ಲ ಅವ್ರು ಹೇಳಿದ್ರು.
ಇಪ್ಪೆ ಮರ ಎಷ್ಟು ದೊಡ್ಡದಾಗಿದೆ,
ಹಂಗಾಗಿ ನಿಮಗೆ ಶೇರ್ ಮಾಡಿದೆ. ನಾನು ಫಸ್ಟ್ ಟೈಮ್ ಈ ಮರ ನೋಡಿದ್ದು, ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋದಲ್ಲಿ ಸ್ವಲ್ಪ ಕ್ಲಾರಿಟಿ ಅಷ್ಟು ಬಂದಿಲ್ಲ, ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಕೆಂಪು ಕೆಂಪು ಎಲೆಗಳು.
ಡಿಫ್ರೆಂಟ್ ಆಗಿದೆ ಎಲೆ.
ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತತ್ಸುಭಾಭ್ಯಾಂ ಶೋಭನೆ ಮುಹೂರ್ತೆ ಆದ್ಯಮಂತುರಾಶೇಷವರಾಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೇ ದಂಡಕಾರಣ್ಯ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾಹಸಿಗೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಂದ್ರ.
ಈ ಒಂದು ಅಶ್ವತ್ಥಕಟ್ಟೆ ಪೂಜೆನ ಯಾರೆಲ್ಲ ಮಾಡ್ತಾರೋ ಅವ್ರಿಗೆಲ್ಲ ತುಂಬ ಒಳ್ಳೆಯದಾಗತ್ತಂತೆ, ತುಂಬ ದೇವತೆಗಳು ಅಡಗಿರ್ತಾರೆ ಅಂತ ಹೇಳ್ತಾಯಿದ್ರು. ಜೊತೆಗೆ ಈ ಪೂಜೆನ ಮಾಡೋದ್ರಿಂದ ಏನೆಲ್ಲ ಫಲ ಸಿಗುತ್ತೋ ಹಾಗೆ ನೋಡೋರ್ಗೂ ಸಹ ಅದೇ ಫಲ ಸಿಗುತ್ತೆ ಅಂತ ಹೇಳಿದರು. ಹಾಗೆ ನೀವುಗಳು ಸಹ ನೋಡಲಿ ಅಂತ ತುಂಬ ಖುಷಿಯಿಂದನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸಿಂಚು ವಿಡಿಯೋ ಮಾಡ್ಕೋತಾ ಇದ್ದಾಳೆ.
ಆಮೇಲೆ ಒಳಕ್ಕೆ ಅಲ್ಲಿಗೆ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀ ರಾಶೀಭೂತ ಸಮಸ್ತವನಿತಾಂ ಧ್ರುವಂತೆ ರಾಜ.
ಅಗ್ನಿ ಮೂಲಕ
ಅಷ್ಟೇ. ಒಂದೇ ಸಮಕ್ ಬರ್ಲಿ ಅಲ್ಲ.
ಲಕ್ಷ್ಮೀ ಕೃಪಾ ಕಟಾಕ್ಷ. ಇಲ್ಲಿ ಪೂರ್ತಿ ನೀರು ಹಾಕ್ಬಿಟ್ಟು ಇದು ಮಾಡ್ಬಿಡಿ. ಇವೆಲ್ಲ ಇದಕ್ಕೆ ಉಪಯೋಗಿಸ್ಕೋಬೇಕು ನೀರು ಇವಾಗ.
ಅಯ್ಯದು ಅದಕ್ಕೆ.
ಇದಿಷ್ಟು ಅಶ್ವತ್ಥ ಕಟ್ಟೆಗೆನೆಯ, ಇದು ಬೇವಿನ ಮರಿಕೆ, ಇದಕ್ಕೆ ಅದಕ್ಕೆ ಹಾಲು ಮೊಸರು ಇದು ಎಲ್ಲ ಅಲ್ಲಿಗೆನೆ ಬರೋದು. ಅದಕ್ಕೋಸ್ಕರ ಇಲ್ಲಿಗೆ ಅದಕ್ಕೆ ನವಗ್ರಹ ಶಾಂತಿ ಒಂದು ಹೋಮ ಮಾಡ್ಕೊಂಡು ಅಲ್ಲಿಗೆ ಹಾಕೋಣ.
ಹಾಗೆ ಈ ಒಂದು ಅಧಿದೇವತೆ ಮಟ್ನವಲೆಯಲ್ಲಿರುವಂಥ ಗ್ರಾಮ ದೇವತೆ ಲಕ್ಷ್ಮೀ ದೇವಿರಮ್ಮ ಅಂತ ನುಗ್ಗೇಹಳ್ಳಿಗೆ ಹೋಗೋ ಮೇನ್ ರೋಡಲ್ಲೇ ಸಿಗತ್ತೆ. ತುಂಬ ಶಕ್ತಿ ದೇವರಂತೆ. ನಾನು ಫಸ್ಟ್ ಟೈಮ್ ಇವತ್ತೇ ನೋಡಿದ್ದು ಈ ದೇವಸ್ಥಾನ ಎಲ್ಲ. ತುಂಬ ಖುಷಿ ಆಯಿತು. ಹಾಗೆ ನಿಮ್ಗಳಿಗೂ ಶೇರ್ ಮಾಡೋಣ ಅಂತ ಒಂದು ವೀಡಿಯೋನ ಮಾಡಿಕೊಂಡೆ. ನವಗ್ರಹ ಪೂಜೆ ಎಲ್ಲನೂ ದೇವಸ್ಥಾನದ ಒಳಗಡೆ ಮಾಡಿದರು. ನಾವು 8-9 ಗಂಟೆಗೆಲ್ಲ ಬಂದ್ವಿ, ಮುಗಿಯೋದ್ರಲ್ಲಿ 12:30 ಆಗೋಯ್ತು ಪೂಜೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಗದ್ಗೆ ಇದೆ ದೇವ್ರದ್ದು. ತುಂಬ ಶಕ್ತಿ ದೇವರು ಅಂತ ಹೇಳ್ತಾ ಇದ್ರು. ಹಾಗೆ ಇಲ್ಲಿ ಪೂಜೆನೂ ಸಹ ನಮ್ಮ ಪ್ರೀತಿಯವ್ರ ಮನೆಯವರೇ ಅಂತೆ ಮಾಡೋದು.
ಇಲ್ಲಿ ಒಳಗೆ ಬಂದು ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸ್ತೋತ್ರವಾಶ್ಯ ಭಗವಂತಃ ಪುನಃ ಪುನಃ ದಕ್ಷಿಣಾಮೂರ್ತಯೇ ನಮಃ. ಧ್ರುವಂತೆ ರಾಜ ವರುಣಂ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ಧ್ರುವಂ. ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅರಳಿ ಮರ ಅಂತ ಹೇಳುತ್ತೆ. ಈ ಒಂದು ಇದರಲ್ಲಿ ಯಾವುದೇ ಒಂದು ಸ್ವಲ್ಪ ಬತ್ತದ್ರುವೆ ಬಾಡದ್ರುವೆ ಮತ್ತೆ ಅದು ಪುನರು ಇದಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಕಾರ್ಯವನ್ನು ನೆರವೇರಿಸ್ತಕ್ಕಂಥದ್ದು. ಆಗಿರ್ತಕ್ಕಂಥ ಜಟ್ಟೇಶ್ವರ ಗ್ರಾಮಾದಿ ದೇವತೆ ಎಲ್ಲರಿಗೂ ಕೂಡ ಹೆಂದೇವರು ಕೋಟೆ ಮಾರಮ್ಮನು ಕೂಡ ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯ ನಮಃ. ಅದೇನಾಗುತ್ತೆ, ಕ್ಲೀನಾಗಿ ಎರಿಲಿಲ್ಲ ಅಂದ್ರೆ ಒಂದೊಂದೇ ಕಡೆ ಉಳ್ಕೊಳ್ಳುತ್ತೆ. ದಿನ ಸಾಯಂಕಾಲದ ಹೊತ್ತು ಬೆಳಗ್ಗೆ ಹೊತ್ತು ಅವ್ರು ಯಾವ ಸಮಯ ಆಗುತ್ತೋ ಹಾಗೆ ಎರಡು ಕೈ ಎಂಟು ದೀಪ ಇಲ್ಲಿ ಇಟ್ಕೊಳ್ಳಿ. ಈಗ ಸುತ್ತ ಇಡಿಸ್ತೀನಲ್ಲ ಅದನ್ನೇ ಸಾಯಂಕಾಲದ ಹೊತ್ತು ಬೆಳಗ್ಗೆ ಹೊತ್ತು.
ಈ ರೀತಿಯಾಗಿ ಹೋಮನ ಸುಡಿಸಿದ್ರು. ಗಣಪತಿ ಲಕ್ಷ್ಮಿ ಹೋಮ ಮಾಡಿಸಿ ಲಾಸ್ಟಿಗೆ 5 ಬಿಂದಿಗೆ ನೀರೇನು ತಂದಿದ್ವಿ ಅದನ್ನೆಲ್ಲ ಹರಳಿಕಟ್ಟೆ ಬೇವಿನ ಮರ ಸುತ್ತ ಸುರಿದ್ಬಿಟ್ಟು ಅರ್ಶಿಣದ ನೀರು ಮಾಡಿ ಅದನ್ನು ಅದ್ರ ಜೊತೆಗೆ 9 ಎಳೆ ದಾರನ ಸುತ್ತಿಸಿದ್ರು ಅವ್ರ ಕೈಲಿ. ಜೊತೆಗೆ ಲಾಸ್ಟಿಗೆ ಈ ರೀತಿ ಮಾಂಗಲ್ಯ ಎಲ್ಲ ಕಟ್ಟಿ ಸಮಾಪ್ತಿ ಮಾಡಿದ್ರು. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿತ್ತು ಈ vlog ಅಂತ. ನಾನು ತುಂಬ ಈ ರೀತಿ ಪೂಜೆ ಎಲ್ಲ ನೋಡೇ ಇರಲಿಲ್ಲ, ನನಗೂ ನೋಡ್ಲಿಕ್ಕೆ ಸಿಕ್ತು. ಹಾಗೆ ನನ್ನ ಜೊತೆಗೆ ನೀವುಗಳು ನೋಡಲಿ ಅಂತ ಈ ಒಂದು ವ್ಲಾಗ್ನ ಮಾಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಆ ದೇವರ ಕೃಪೆ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಕೇಳ್ಕೊತೀನಿ.
ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆ ನಮೋ ನಮಃ.
ನೋಡಿದ್ರಿ ಅಲ್ವಾ ಪೂಜೆ ಎಲ್ಲ ಹೇಗಾಯಿತು ಅಂತ. 12:30 ಆಯಿತು ಪೂಜೆ ಮುಗಿಯೋದ್ರಲ್ಲಿ. ನಾವೀಗ ಹೊರಟಿದ್ದೀವಿ, ದೇವರಾಜಿಗೆ ಡ್ಯೂಟಿ ಇದೆ ಅಲ್ವಾ, ಹಾಗಾಗಿ ಪ್ರಸಾದ ಎಲ್ಲ ತಿಂದ್ಕೊಂಡು ನಾವು ಹೊರಟ್ವಿ. ಅಮ್ಮವ್ರು ಲೇಟಾಗಿ ಬರ್ತಾರೆ. ನೋಡಿದ್ರಿ ಅಲ್ವಾ ಸೋಮವಾರದ ಅರಳಿಕಟ್ಟೆ ಮದುವೆ ವಿಶೇಷವಾದಂಥ ವ್ಲಾಗ್ನ ನಿಮ್ಮ ಮುಂದೆ ನಾನು ಶೇರ್ ಮಾಡಿ ತುಂಬಾ ಖುಷಿಯಾಯಿತು. ಈ ರೀತಿ ಹೊಸ ಹೊಸ ವಿಚಾರಗಳು ಏನಾದರೂ ನನಗೆ ಸಿಕ್ಕಿದಾಗ ನಿಮ್ಮ ಮುಂದೆ ಶೇರ್ ಮಾಡಬೇಕು ಅಂದರೆ ನಾನು ತುಂಬ ಇಷ್ಟಪಟ್ಟು ಮಾಡ್ತೀನಿ. ಹಾಗೆಯೇ ಈ vlog ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thanks for watching. Bye.
1 ಗಂಟೆಗೆ ಬಂದ್ವಿ.